Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಇವತ್ತು Garddi Gammath ಬೆನ್ನು ಹತ್ತಂದ್ರೆ ಯಾರ್ಯಾರ್ದು ಏನಾಗೈತೆ ಅನ್ನೋದು ಯಾಕೋ ನೆನಪು ಮಾಡ್ಬೇಕು ಅನ್ನಿಸ್ತೈತೆ. ಒಂದೇ ಬೆಳಗಾವಿ ಮಹಾನಗರ ಪಾಲಿಕೆದ್ದು. ಯಾಕಂದ್ರೆ ಜಗದೀಶ್ ಅಂತೇಳಿ ಕಮಿಷನರ್ ಅವ್ರು ಇದ್ರು ಅವಾಗ. ಈಗೊಂದು ನಾಲ್ಕು ವರ್ಷದ ಹಿಂದೆ ಒಂದು ಕಸದ ಸಮಸ್ಯೆಯನ್ನು ಎತ್ತಿದಾಗ ನಿರ್ಲಕ್ಷ್ಯ ಮಾಡ್ರು ಅವರು. ಪಾಪ ಅಭಯ್ ಪಾಟೀಲ್ರ ಕಸ ಹೋದ ಕಮಿಷನರ ಮುಂದೆ ಹೋಗಿದ್ರು. ಅವತ್ತು ಹೋದವ್ರು ಹೊಳ್ಳಿ ಬೆಳಗಾವಿಗೆ ಅವ್ರ ಕಮಿಷನರ್ ಬರಲೇ ಇಲ್ಲ, ಜಗದೀಶ್ ಅವರು. ಅವಾಗ ಕಮಿಷನರ್ ಅವ್ರಿಗೆ ಹೇಳಿದ್ದು ನಾವು, ಇಲ್ಲಿ ಆಗತೈತಿ, ಹಿಂಗೆ ಟೆಂಡರ್ದಾರ್ ಮಾಡಿದಾರೆ, ಇದನ್ನ ನೋಡ್ರಿ ಅಂತ ಒಂದು ಎರಡು ಮೂರು ಎಪಿಸೋಡ್ ಮಾಡಿದ್ದು. ಅವರ ಬೆಳಗಾವದಿಂದ ಏನು ಹೋದವ್ರು ಹೊಳ್ಳಿ ಬೆಳಗಾವ್ ಕಡೆ ಬರಲೇ ಇಲ್ಲ. ಅವ್ರ ಸಾಮಾನುಗಳ ಏನು ಇಲ್ಲೇ ಉಳ್ದಂಗೆ ಕಾಣ್ತಾವ ಮನೆಗೆ ಇಟ್ಟಿದ್ದ ಸಾಮಾನು. ಆಮ್ಯಾಗ ಒಂದು ಎರಡು ವರ್ಷದಿಂದ ಶುಭಾ ಅವ್ರು ಬಂದಿದ್ರು. ಬಂದಾಗ ಹೇಳಿದ್ದು ನಾವು, ಈ ಬೆಳಗಾವದಾಗ ಕುಲ್ಲಾ ಜಾಗ ಆತು, ಕಸ ಆತು, ಆಮ್ಯಾಗ ಟ್ಯಾಕ್ಸ್ ತುಂಬದ ಎಷ್ಟು ಅದಾವು ಅನ್ನೋದೆಲ್ಲ ಹೇಳಿದ್ವು. ಆದರೂ ಅವರ ಕೇಳಲಿಲ್ಲ. ಯಾರ್ದೋ ಹೆಸರು, ಯಾರ್ದೋ ಜಾಗ ಯಾರಿಗೋ ಬರೆದು ಕೊಟ್ಟು ಏನೇನೋ ಮಾಡಿ ಅವ್ರಿಗೂ ನಾವು ವಾರ್ನಿಂಗ್ ಮಾಡಿದ್ದು. ಅವರು ಪಾಪ ರಾತ್ರೋರಾತ್ರಿನೇ ಹೋದ್ರ ಅವರು, ಶುಭಾ ಕಮಿಷನರ್ ಅವರು, ಮೇಡಮ್ ಅವರು. ಈಗ ಹೊಸದಾಗಿ ಪಾಪ ಕಾರ್ತಿಕ್ ಅವ್ರು ಬಂದಾರ, ಭಾಳ ಸಂಭಾಯ್ತಂತವ್ರು. ಇನ್ನೂ ಮಟ್ಟ ಅವ್ರಿಗೆ ಯಾಕೋ ನಾವೊಂದು ಎಫ್ ಐ ಆರ್ ಕೊಡ್ಬೇಕಂತ ವಿಚಾರ ಮಾಡಿದ್ದೇನೆ ಕಾರ್ತಿಕ್ ಅವ್ರಿಗೆ. ನಾನು ನೋಡಿಲ್ಲ ಈ ವಿಷಯದಾಗ, ಅವ್ರನ್ನೊಂದು ಇಂಟರ್ವ್ಯೂ ಮಾಡಕ್ಕೆ ಬರ್ಬೇಕು ಮಾಡಿದನು. ಆದ್ರೆ ಅದಕ್ಕಿಂತ ಮೊದಲ ನಾ ಏನು ವಿಷಯ ತೊಗೊಂಬರ್ತೇನೆ ಅನ್ನೋದು ಕಾರ್ತಿಕ್ ಅವ್ರಿಗೆ ಮುಂದೆ, ಅಥವಾ ಈ ಬೆಳಗಾವಿ ನಗರದ ಮಹಾನಗರ ಪಾಲಿಕೆಯ ಸದಸ್ಯರಾತು, ಬೆಳಗಾವಿಯ ಚಿಂತಕರಾತು, ಬೆಳಗಾವಿಯ ಇತರೆ ಪತ್ರಕರ್ತರಿಗಾತು, ಟಿ ವಿ ಮತ್ತು ಪತ್ರಿಕಾ ಈ ಎಲೆಕ್ಟ್ರಾನಿಕ್ ಮೀಡಿಯಾ, ಪ್ರಿಂಟ್ ಮೀಡಿಯಾ ಎಲ್ಲರಿಗೂ ಇದಷ್ಟು ಲಕ್ಷ್ಯದಾಗಿರಲಿ. ಒಟ್ಟಾರೆ ಬೆಳಗಾವಿಯೊಳಗೆ ಮಹಾನಗರ ಪಾಲಿಕೆ ಸುಮಾರು ಒಂದೂರ ಎರಡುನೂರು ಸಮೀಪ ಗಾಡಿಗಳನ್ನ ಉಪಯೋಗ ಮಾಡ್ತೈತೆ ಮಹಾನಗರ ಪಾಲಿಕೆ. ಟೆಂಡರ್ ತೊಗೊಂಡಿರ್ತಾವ್ರು, ಔಟ್ಸೋರ್ಸ್ದಿಂದ ಗಾಡಿಗಳನ್ನ ತೊಗೊಂಡಿರ್ತಾರು. ಆ ಡಿಸೈಲ್ನ ಮಹಾನಗರ ಪಾಲಿಕೆಯಿಂದನ ಹಾಕ್ತಾರೆ. ಹಾಕ್ಲಿ, ನಂದೇನು ತಕರಾರಿಲ್ಲ. ಆ ಗಾಡಿಗಳಿಗೆ ಫಿಟ್ನೆಸ್ ಸರ್ಟಿಫಿಕೇಟ್ ಅದಾವಿಲ್ಲೋ ನೋಡಿದಾರಿಲ್ಲೋ ವೆಹಿಕಲ್ ಸೆಕ್ಷನ್ದವ್ರ. ಅಂದ್ರೆ ವೆಹಿಕಲ್ ಸೆಕ್ಷನ್ ಹೆಡ್ ಕಲಾದಗಿ ಈಗಾಗಲೇ ಆರು ವರ್ಷ ಅವ್ರು ಸೇವೆ ಸಲ್ಲಿಸಿದರು. ಇವತ್ತು ಉಸ್ತುವಾರಿ ಮಂತ್ರಿಗಳು ಅವರು ಬ್ಯಾಡಂತ ಬರೆದು ಕೊಟ್ಟಿದ್ದಾರೆ. ಆದರೂ ಕಲಾದಗಿ ಇಂಥ ಪ್ರಭಾವ ಇಲ್ಲ, ಅಲ್ಲಿ ಹೆಲ್ಡಪ್ ಮಾಡಿದ್ದಾರೆ ಅದನ್ನು. ಉಸ್ತುವಾರಿ ಮಂತ್ರಿ ಅವರ ಟ್ರಾನ್ಸ್ಫರ್ ಕೊಟ್ಟದ ಲೆಟ್ರ ತಮ್ಮ ಪ್ರಭಾವ ಬೆಳೆಸಿ ಅಲ್ಲಿ ಹೆಲ್ಡಪ್ ಮಾಡಿಸಿದರು. ಆಮ್ಯಾಗ ಪ್ರವೀಣ್ ಕಿಲಾರೆ ಮತ್ತು ಆದಿಲ್ ಖಾನ್ ಇವರು ಇಂಜಿನಿಯರ್ಗಳ, ಒಬ್ರು ಸೌತ ನಾರ್ತ ನುಡ್ಕೋತಾರ. ಇವತ್ತು ಅಕೌಂಟ್ ಆಫೀಸರ ಮಂಜುನಾಥ್ ಬಿಳ್ಗಿಕರ್, ಯಾಕಂದ್ರೆ ಏನ ಮಾಡ್ಬೇಕಾದ್ರೆ ಅಕೌಂಟ್ ಆಫೀಸರ ವೆರಿಫೈ ಮಾಡ್ಬೇಕು ಬಿಲ್ಗಳನ್ನೆಲ್ಲ. ಈ ವೆಹಿಕಲ್ ಸೆಕ್ಷನದ ಇವತ್ತು ಅಲ್ಲಿ ವೈಭವ್ ಪಾಟೀಲ ಮತ್ತು ಸಾಗರ್ ಗಾಡಿ ಒಡ್ರ ಲೋಡರ್ ಇವರೇ ನೋಡ್ತಾರೆ ಇವನ್ನೆಲ್ಲ ವೆಹಿಕಲ್ಗಳನ್ನ. ಆ ಗಾಡಿ ಒಂದು ಪ್ರತಿಯೊಂದು ಗಾಡಿ ಒಂದು ಕಾನೂನು ಏನು ಹೇಳ್ತೈತೆ ಅಂದ್ರೆ, ಒಂದು ಮಹಾನಗರ ಪಾಲಿಕೆ ಅದ ಲಾಗ್ ಬುಕ್ ಅಂತ ಇರ್ತೈತೆ. ಆ ಪುಸ್ತಕದಾಗ ಎಲ್ಲ ವಿವರ ಬರಿಬೇಕು. ಎಷ್ಟು ಅವತ್ತು ಕಿಲೋಮೀಟ್ರ್ ಓಡಿತು, ಎಷ್ಟು ಡೀಸೆಲ್ ಹಾಕ್ರು, ಯಾರು ಆ ಗಾಡ್ಯಾಗ ಹೋಗಿದ್ರು, ಎಲ್ಲಿ ಹೋದ್ರು, ಜಾಗಕ್ಕೆ ಹೋಗ್ಬೇಕಂತ ಈ ಸುಮಾರು ಎಲ್ಲ ಗಾಡಿಗಳ್ದ ಲಾಗ್ ಬುಕ್ ಬರಿಬೇಕು. ಆದ್ರೆ ಈ ವೆಹಿಕಲ್ ಸೆಕ್ಷನ್ ಈ ನೋಡುವಂಥ ಈ ಅಧಿಕಾರಿಗಳ ಎಷ್ಟು ಗಾಡಿಗಳ ಲಾಗ್ ಬುಕ್ ಬರ್ದಾರು, ಎಷ್ಟು ಗಾಡಿ ಎಲ್ಲೆಲ್ಲಿ ಹೋದು, ಎಷ್ಟು ಗಾಡಿ ಟೈರ್ ಚೇಂಜ್ ಮಾಡ್ರು, ಎಷ್ಟು ಗಾಡಿ ಸ್ಕ್ರ್ಯಾಪ್ ಅಂದ್ರೆ ಒಟ್ಟಾರೆ ಆ ವಿಷಯಕ್ಕೆ ಬರ್ತೇನೆ ಈಗ. ಸ್ಕ್ರ್ಯಾಪ್ ಹೆಂಗೆ ಮಾರ್ರು, ಸ್ಕ್ರ್ಯಾಪ್ ಏನು ಟೆಂಡರ್ ಪ್ರಕಾರ ಮಾಡ್ರು, ಎಷ್ಟು ಈ ಸ್ಕ್ರ್ಯಾಪ್ ಉಳಿತೈತಿ, ಹೊಸ ಸಾಮಾನುಗಳು ಏನು ತಂದು ಈ ಇಂಜಿನಿಯರಿಂಗ್ ಸೆಕ್ಷನ್ ವೆಹಿಕಲ್ ಸೆಕ್ಷನ್ದವ್ರು ಯಾವ ಹಾಕಿರು, ಯಾವ ಕಂಪ್ನಿಯಿಂದ ತೊಗೊಂಡ್ರು, ಬಿಲ್ಗಳು ಎಟ್ಟದಾವು, ಪ್ರತಿ ತಿಂಗಳ ನೀವು ಬಿಲ್ ಇದ್ರ ಮ್ಯಾಗ ಎಟ್ಟು ಹತ್ತರಿ, ಎಲ್ಲಿ ಡಿಸೈಲ್ ಹಾಕ್ತರಿ, ಏನೇನು ಮಾಡ್ರಿ, ಈ ಅಧಿವೇಶನದಾಗ ಯಾರ್ಯಾರ ಗಾಡಿಗಳಿಗೆ ಹಾಕ್ರಿ, ನೀವು ಅಲ್ಲಿರುವಂಥ ಅಧಿಕಾರಿ ವರ್ಗ ನಿಮ್ಮ ಸ್ವಂತ ಗಾಡಿಗಳಿಗೆ ಎಷ್ಟು ಡಿಸೈಲ್ ಹಾಕ್ತೀರಿ, ಆ ವೋಚರ್ಗಳ ಹೆಂಗೆ ಕ್ರಿಯೇಟ್ ಮಾಡ್ತೀರಿ, ಏನು ಮಾಡ್ತೀರಿ, ಇದ್ರ ಲೆಕ್ಕಪತ್ರ ಇಟ್ಟಿದ್ದಾರೆ ನಾವು ನೀವು. ಯಾಕಂದ್ರೆ ನಾನು ಮಾನ್ಯ ಕಾರ್ತಿಕ್ ಸಾಹೇಬ್ರೆ, ಜಗದೀಶ್ ಅವರು, ಸುಭಾ ಅವ್ರು ಹೆಂಗೆ ಹೋದ್ರಲ್ಲ ಹಂಗೆ ಹೋಗ್ಬಾರ್ದು ಅನ್ನೋದಕ್ಕೆ ಇದೊಂದು ಮುನ್ನೆಚ್ಚರಿಕೆ ಕೊಡತ್ತವ ನಮ್ಗೆ. ಇದು ಒಂದು ಸೆಕ್ಷನ್ ಇವತ್ತು ನಾ ಹೇಳತ್ತೇನೆ ನಿಮಗೆ, ವೆಹಿಕಲ್ ಸೆಕ್ಷನ್ದು. ಈ ಲಾಗ್ ಬುಕ್ಗಳನ್ನ ನೀವು ಯಾವಾಗ ತರಿಸಿ ನೋಡ್ತೀರಿ ಈ ಗಾಡಿಗಳು, ಇಲ್ಲಿಂದನೇ ಶುರು ಮಾಡ್ರಿ ನೀವು ಅವರ. ಯಾಕಂದ್ರೆ ಇಲ್ಲಿಂದ ಇದು ತೆಳಗಿನಿಂದ ಮ್ಯಾಲ ಹೋಗಕ್ರೆ ನಿಮ್ಗೆ ಹೇಳ್ತಾನೆ ನಾ, ಕುಲ ಜಾಗದ್ ಬಂತು. ಆಮ್ಯಾಗ ಈಗಾಗಲೇ ನಾನು ಈ ಗಾರ್ಬೇಜ್ ಪ್ಯಾಕೇಜ್ದು ಅವು ಏನದಾವಲ್ಲ ಟೆಂಡರ್ಗಳು ತೊಗೊಂಡೆ ನಾ, ಮಾಹಿತಿ ಹಾಕಿನ್ಯಾಗ ತೊಗೊಂಡೆ, ನಾವು ಏನೇನು ಮಾಡತ್ತಾರ ಅನ್ನೋದು ಅದನ್ನು ಮುಂದೆ ಬರ್ತೇನೆ ನಾ. ಈಗ ನೀವು ಆ ಕೂಡಲೇ ಈ ವೆಹಿಕಲ್ ಸೆಕ್ಷನ್ದಾಗ ಎಷ್ಟು ಗಾಡಿ ಲಾಗ್ ಬುಕ್ ಬರ್ದಾರು, ಎಷ್ಟು ಗಾಡಿಗಳು ಅದಾವು, ಅವು ಏನಾಗೈತಿ ಅದ ಅದ್ರದ ಈ ವೆಹಿಕಲ್ ಸೆಕ್ಷನ್ದವ್ರ ಏನು ಮಾಡತ್ತಾರ ಅನ್ನೋದು ಕೂಡಲೇ ನೀವು ಈ ವೆಹಿಕಲ್ ಸೆಕ್ಷನ್ದವ್ರಿಗೆ ನೀವು ಕರೆಸಿ ಇದನ್ನ ನನಗೆ ಲಾಗ್ ಬುಕ್ ಕೊಡುವಂಥದ್ದು ಆರ್ ಟಿ ಐದಾಗೂ ನಾ ಹಾಕಿದ್ದೇನೆ. ಈಗ ಅದನ್ನ ಕೇಳಿದ್ದೇನೆ ಮಾಹಿತಿ, ಇದನ್ನ ಆರ್ ಟಿ ಐದಾಗೂ ಕೇಳಿದ್ದೇನೆ. ಆಮ್ಯಾಗ ಈ ನಿಮ್ಮ ಈ ಗಾಡಿ ಫಿಟ್ನೆಸ್ ಸರ್ಟಿಫಿಕೇಟ್ ಎಟ್ಟದಾವು, ಆ ವೆಹಿಕಲ್ ಅದನ್ನ ಸೆಕ್ಷನ್ದವ್ರು ಏನು ಮಾಡತ್ತಾರು, ಆಮ್ಯಾಗ ಈ ಕಲಾದ್ಗಿ ಏನು ಮಾಡತ್ತಾರು, ಪ್ರವೀಣ್ ಕಿಲಾರಿ ಏನು ಮಾಡತ್ತಾರು, ಆದಿಲ್ ಖಾನ್ ಏನು ಮಾಡತ್ತಾರು, ಬರೀ ಇವ್ರೇನ ಡಿಸೈಲ್ ಕುಡಿಯತ್ತಾರೋ ಅಥವಾ ಏನ ಮಂದಿ ಕುಡ್ಸಾತ್ತಾರೋ, ಅಥವಾ ಈ ಸೆಕ್ಷನ್ದಿಂದ ಈ ಪ್ರತಿ ತಿಂಗಳು ಎಷ್ಟು ಖರ್ಚಾಗಿದೆ. ಯಾಕಂದ್ರ ಅಂದಾದುಂದಿ ಐತಿ ಇಲ್ಲಿ ಕಾರ್ತಿಕ್ ಅವರ. ಈ ಒಂದೇ ಸೆಕ್ಷನ್ಗೆ ನೀವು ಕೈ ಹಚ್ಚ್ರಿ, ಕಾರ್ಪೊರೇಷನ್ದಾಗ ಪ್ರತಿ ವರ್ಷ ನೀವು ಒಂದು ಐವತ್ತು ಅರವತ್ತು ಲಕ್ಷ ರೂಪಾಯಿ, ಒಂದು ಕೋಟಿ ಎರಡು ಕೋಟಿ ರೂಪಾಯಿ ಇದ್ರಾಗ ಉಳಿಸ್ಬೋದು ನೀವು. ಇವ್ರೇನು ಮಾಡತ್ತಾರಲ್ಲ ಅದು ಅಂದಾದುಂದಿ, ಇವ್ರೇನು ಖರ್ಚು ಹಾಕಿದಾರು, ಬರೀ ಲಾಗ್ ಬುಕ್ ತರ್ಸ್ರಿ ನೀವು ನೋಡೋಣ. ಅದಕ್ಕೆ ನಾನು ಜಗದೀಶ್ ಹೋದಂಗ, ಶುಭ ಅವ್ರು ಹೋದಂಗ ನೆಕ್ಸ್ಟ್ ನಂಬರ್ ನಿಮ್ದ ಅನ್ಬಾರ್ದು. ಯಾಕಂದ್ರೆ Garddi Gammath ಇಲ್ಲಿಗೆ ಬಿಡುದಿಲ್ಲ ಇದನ್ನ, ಪೂರ್ಣ ಅದನ್ನ ತಳಕ ಕೈ ಹಚ್ಚತೈತಿ ಕಾರ್ತಿಕ್ ಅವ್ರ. ಇವತ್ತ ನಿಮ್ಗೆ ಮೊದಲನೇ ಎಫ್ ಐ ಆರ್, ಇವತ್ತ ಈ ವೆಹಿಕಲ್ ಸೆಕ್ಷನ್ದ ಯಾರ್ಯಾರ ಅಧಿಕಾರಿಗಳು ಏನದಾರು, ಏನಾಗೈತಿ, ವೆಹಿಕಲ್ ಸೆಕ್ಷನ್ ಮೇಂಟೆನೆನ್ಸ್ ಹೆಂಗೆ ಏನು ಮಾಡತ್ತಾರು, ಲಾಗ್ ಬುಕ್ ಆತು, ರಿಜಿಸ್ಟರ್ಗಳಾತು, ಯಾವಾಗ ಯಾವಾಗ ಏನು ತೊಗೊಂಡ್ರು, ಏನು ಹಾಕ್ರು, ಏನು ಖರ್ಚು ಮಾಡತ್ತಾರು, ಅದನ್ನು ದಯಮಾಡಿ ಈ ನನ್ನ ಒಂದು ಈ ಇನ್ಫಾರ್ಮೇಟರ್ ಹೇಳಿದ ಪ್ರಕಾರ ಅವು ಮಾಹಿತಿಗಳು ಯಾವಾಗೂ ಸತ್ಯ ಇರ್ತಾವ. ಕಾಗದ ಪತ್ರ ಅದಾವ, ದಾಖಲೆ ಇಲ್ದಂಗೆ ನಾ ಮಾತಾಡೋದಿಲ್ಲ. ಜಗದೀಶ್ ಇವರ ಕಾರ್ತಿಕ್ ಅವರ ಕೂಡಲೇ ಎರಡು ಮೂರು ದಿನದಾಗ ನಾನು ಬಂದಾಗ ಈ ದಾಖಲೆಗಳು ಲಾಗ್ಬುಕ್ ಎಲ್ಲ ಗಾಡಿಗಳ ಲಾಗ್ಬುಕ್ ತೋರಿಸ್ಬೇಕು. ಆಮ್ಯಾಗ ಇವೇನದಾವಲ್ಲ ವೋಚರ್ಗಳಾತು, ಅಲ್ಲಿಯ ಈ ಅಧಿಕಾರಿ ಅಕೌಂಟ್ ಆಫೀಸರ್ ಮಂಜುನಾಥ್ ಬಿಳಗಿಕರ ಏನು ಹೆಂಗೆ ಖರ್ಚು ಹಾಕ್ಯಾಕ ಕೊಡತಾನು, ಯಾವ ಬೇಸ್ ಮ್ಯಾಗ ಕೊಡತಾನು, ಮತ್ತು ಇವನ್ನ ಫಿಟ್ನೆಸ್ ಇಲ್ದ ಅಥವಾ ಲಾಗ್ಬುಕ್ ಬರೀದ ಹೆಂಗೆ ಡಿಸೈಲ್ ಅನುಮತಿ ಯಾವ ಅಧಿಕಾರಿಗಳು ಕೊಟ್ಟಿದಾರು, ಇದನ್ನೆಲ್ಲ ಕೂಡಲೇ ತನಿಖೆ ಆಗಬೇಕು. ನಾ ಎರಡು ಮೂರು ದಿವಸದಾಗ ಬರ್ತೇನೆ, ನಮ್ಮ ನಿಮ್ಮ ಸಂದರ್ಶನವನ್ನು ನಮ್ಮ ವಾಹಿನಿಗೆ ಕೊಡ್ಬೇಕಂತ Garddi Gammath ನಿಮ್ಗೆ ವಿನಂತಿಯನ್ನು ಮಾಡ್ತೈತಿ, ಆಗ್ರಹನ ಮಾಡ್ತೈತಿ. ನಮಸ್ಕಾರ ನಮಸ್ಕಾರ.